Wine colour with golden border ಇರೋ ಅಂಥ ಮೈಸೂರು ಸಿಲ್ಕ್ ಸ್ಯಾರಿಗೆ ನಾನು ಒಂದು ಬ್ಯೂಟಿಫುಲ್ ಕುಚ್ಚು ಹಾಕೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಆರೆಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ small size golden beads, needle number 10 0.75 mmನ use ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗಲ್ಲಿ ನಾನು ಎರಡು ಸರಿ ಸಿಂಗಲ್ ಕ್ರೋಶನ ಹಾಕ್ಕೊಂಡು ಡಿಸೈನ್ನ ಸ್ಟಾರ್ಟ್ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ಸ್ಟಿಚ್ಚು ಸೆಕ್ಯೂರ್ ಆಗಿರುತ್ತೆ ಮತ್ತು ಫಿನಿಶಿಂಗು ತುಂಬ ನೀಟಾಗಿ ಬರುತ್ತೆ. ಈಗ ಎರಡು ಸರಿ ನಾನು ಸಿಂಗಲ್ ಕ್ರೋಶೆಯನ್ನು ಹಾಕ್ಕೊಂಡ್ಮೇಲೆ ನೆಕ್ಸ್ಟು 4 ಚೈನ್ಸ್ನ ನಾನು ಇಲ್ಲಿ ಹಾಕೋತಾ ಇದ್ದೀನಿ. 3, 4, 4 ಚೈನನ್ನು ಹಾಕ್ಕೊಂಡು ನೀಡಲ್ನ ಈ ಥರ ಸ್ಟ್ರೈಟಾಗಿ ಇಟ್ಕೊಂಡು ಮೆಷರ್ ಮಾಡ್ಕೋಬೇಕಾಗತ್ತೆ. ಯಾವ ಡಿಸ್ಟೆನ್ಸಲ್ಲಿ ಬರುತ್ತೆ ಅಲ್ಲಿಗೆ ನೀಡಲ್ನ ಇನ್ಸರ್ಟ್ ಮಾಡಿ ದಾರನ ಎಳ್ಕೊಂಡು ಬಂದು ಒಂದು ಸಾರಿ ಸಿಂಗಲ್ ಕ್ರೋಶೆಯನ್ನು ಹಾಕಿ ಲಾಕ್ ಮಾಡ್ಕೋತಾ ಇದ್ದೀನಿ. ಈಗ ಅದ್ರ ಪಕ್ಕದಲ್ಲೇ ಒಂದು 2ರಿಂದ 3 ಸಿಂಗಲ್ ಕ್ರೋಶೆನ ವರ್ಕ್ ಮಾಡ್ಕೋಬೇಕಾಗತ್ತೆ. ಸೊ ಸ್ವಲ್ಪ ಗ್ಯಾಪ್ ಇರಲಿ ಅಂತ ಈ ಥರ ಮಾಡ್ತಾಯಿದ್ದೀನಿ. ನಾನಿಲ್ಲಿ 3 ಸಾರಿ ಸಿಂಗಲ್ ಕ್ರೋಶೆನ ಹಾಕೋತಾ ಇದ್ದೀನಿ. ನಿಮ್ಗೆ ಇನ್ನೂ ಸ್ವಲ್ಪ ಗ್ಯಾಪ್ ಡಿಫ್ರೆನ್ಸ್ ಬೇಕು ಅಂದರೆ 4ರಿಂದ 5 ಸಿಂಗಲ್ ಕ್ರೋಶೆನ ಕೂಡ ಹಾಕೋಬೋದು. ನೆಕ್ಸ್ಟ್ ನಾನೀಗ ನೀಡಲಲ್ಲಿ 3 ಗೋಲ್ಡನ್ ಬೀಡ್ಸನ್ನು ಇನ್ಸರ್ಟ್ ಮಾಡ್ಕೊಂಡಿದ್ದೀನಿ. ನೀವಿಲ್ಲಿ ಡಿಸೈನರ್ ಬೀಡ್ಸ್ ಕೂಡ ಯೂಸ್ ಮಾಡ್ಬೋದು ಅಥವಾ ಆ್ಯಂಟಿಕ್ ಬೀಡ್ಸ್ನ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಪ್ಲೇನ್ ಗೋಲ್ಡನ್ ಬೀಡ್ಸು 3 mm ಸೈಜ್ದು ತೊಗೊಂಡಿದ್ದೀನಿ. ಈಗ ನೀಡಲ್ನ ಸ್ಯಾರಿಗೆ ಹಾಕಿ ಒಂದು ಸರಿ ಸಿಂಗಲ್ ಕ್ರೋಶೆ ಹಾಕಿ ಲಾಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಒಂದು ಟ್ರಯಾಂಗಲ್ ಫಾರಮ್ ಆಗುತ್ತೆ. ಮತ್ತು ಈಗ ನಾವು 3 ಟೈಮ್ಸು ಸಿಂಗಲ್ ಕ್ರೋಶೆನ ಹಾಕೋಬೇಕಾಗತ್ತೆ. ಯಾಕೆ ಅಂದರೆ ಬೀಡ್ಗೆ ಮುಂಚೆನೂ ನಾವು 3 ಸಿಂಗಲ್ ಕ್ರೋಶೆನ ಹಾಕ್ಕೊಂಡಿದ್ದೀವಿ. ಈಗ ಬೀಡ್ ಆದಮೇಲೂ ಕೂಡ ಸೇಮ್ ಡಿಸ್ಟೆನ್ಸ್ನ ಮೇಂಟೈನ್ ಮಾಡಬೇಕಾದ್ರಿಂದ 3 ಸಿಂಗಲ್ ಕ್ರೋಶೆನ ಹಾಕೋತೀನಿ. ನೋಡಿ, ಈ ಥರ ಬರುತ್ತೆ ಡಿಸೈನು. ನೆಕ್ಸ್ಟ್ ಈಗ ನಾನು ಮತ್ತೆ 4 ಚೈನನ್ನು ವರ್ಕ್ ಮಾಡ್ಕೋತಾ ಇದ್ದೀನಿ. ಮತ್ತು ನೀಡಲ್ನ ಎಲ್ಲಿ ಬರುತ್ತೆ ನೋಡಿ ಅಲ್ಲಿಗೆ ಒಂದು ಸಾರ್ತಿ ಸಿಂಗಲ್ ಕ್ರೋಶೆಯನ್ನು ಹಾಕಿ ಲಾಕ್ ಮಾಡ್ಕೋತಾ ಇದ್ದೀನಿ. ಈಗ ಮತ್ತೆ ಇನ್ನೂ 2 ಸಿಂಗಲ್ ಕ್ರೋಶೆನ ಪಕ್ಕದಲ್ಲಿ ವರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಸ್ವಲ್ಪ ಗ್ಯಾಪ್ ಇರುತ್ತೆ. ನಾವು ಈ 4 ಚೈನ್ ಏನು ಹಾಕ್ಕೊಂಡಿದ್ದೀವಿ ಅಲ್ಲಿ ಕುಚ್ಚು ಕಟ್ಕೋತಾ ಇರೋದ್ರಿಂದ ಒಂದು ಕುಚ್ಚಿಗೂ ಇನ್ನೊಂದು ಕುಚ್ಚಿಗೂ ಮಧ್ಯದಲ್ಲಿ ಡಿಸೈನ್ ಬರಲಿ ಅಂತ ಈ ಥರ ಮಾಡ್ತಾಯಿದ್ದೀನಿ. ಈಗ ಮತ್ತೆ ದಾರಕ್ಕೆ 3 ಬೀಡನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಮಧ್ಯದ ಬೀಡನ್ನ ಪ್ರೆಸ್ ಮಾಡಿದ್ರೆ ಆವಾಗ ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ. ಆಮೇಲೆ ಬೀಡ್ ಲಾಕನ್ನು ಕೂಡ ಮಾಡಿಕೊಂಡು ಕ್ಲಾತ್ಗೂ ಕೂಡ ನಾನು ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಮಾಡ್ಕೊಂಡ್ಮೇಲೆ ಮತ್ತೆ 3 ಸಿಂಗಲ್ ಕ್ರೋಶೆನ ವರ್ಕ್ ಮಾಡ್ಕೋತೀನಿ. ಆವಾಗ ಕುಚ್ಚಿಗೂ ಮತ್ತು ಬೀಡ್ಗೂ ಸ್ವಲ್ಪ ಗ್ಯಾಪ್ ಇರುತ್ತೆ, ಒಂದು ಹಾಫ್ ಸೆಂಟಿಮೀಟ್ರಷ್ಟು ಗ್ಯಾಪ್ ಬರುತ್ತೆ. ಸೊ ಹಾಗಾಗಿ ಇಲ್ಲಿ 3 ಸಿಂಗಲ್ ಕ್ರೋಶೆನ ವರ್ಕ್ ಮಾಡ್ಕೋತೀನಿ. ಸೊ 4 ಚೈನ್ಸ್ ಇರೋ ಗ್ಯಾಪಲ್ಲಿ ಕುಚ್ಚು ಕಟ್ಕೋತೀನಿ. ಪಕ್ಕದಲ್ಲಿ ಒಂದು ಟ್ರಯಾಂಗಲ್ ಶೇಪ್ ಬೀಡ್ ಡಿಸೈನ್ ಬರುತ್ತೆ. ಮತ್ತು 4 ಚೈನ್ ಹಾಕ್ಕೊಂಡು ಅಲ್ಲಿ ಕುಚ್ಚು ಕಟ್ಟೋಕ್ಕೆ ಪ್ರಾವಿಷನ್ನು ಮಾಡ್ಕೋತೀನಿ. ಸೇಮ್ ಡಿಸೈನ್ನ ನಾನು ಸ್ಯಾರಿ ಎಂಡ್ವರೆಗೂ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಬೀಡ್ ವರ್ಕ್ ಜಾಸ್ತಿ ಬೇಕು, ಕುಚ್ಚು ಬೇಡ ಅಂತ ಹೇಳೋರು ಈ ಥರ 3 ಸರಿ ರಿಪೀಟ್ ಮಾಡಿ ಆಮೇಲೆ 4 ಚೈನ್ ಹಾಕಿ ಕುಚ್ಚಿಗೆ ಪ್ರಾವಿಷನ್ ಮಾಡ್ಕೋಬೋದು. ಫೈನಲಿ ನಮ್ಮದು ಬೇಸ್ ಲೈನು ಈ ಥರ ರೆಡಿ ಆಗುತ್ತೆ. ಒಂದು 3 ಬೀಡಿನ ಟ್ರಯಾಂಗಲ್ಲು ಮತ್ತು 4 ಚೈನು. ಈಗ ಇದಕ್ಕೆ 4 ಚೈನ್ ಏನು ಹಾಕ್ಕೊಂಡಿದ್ದೀವಿ ಅಲ್ಲಿ ಕುಚ್ಚು ಕಟ್ಟೋಣ. ನಾನು 120 ಎಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಡ್ಜಲ್ಲಿ ಸ್ವಲ್ಪ ಗಮ್ ಹಾಕಿ ಶಾರ್ಪ್ ಮಾಡಿ ಇಟ್ಕೊಂಡಿದ್ದೀನಿ, ಈಸಿಯಾಗಿ ಪೋಣಿಸ್ಬೋದು ಅಂತ. 120 ಎಳೆ ದಾರನ 4 ಚೈನ್ ಒಳಗಡೆ ಹಾಕಿ ಎಳ್ಕೊಂಡು ಈಗ ಕರೆಕ್ಟಾಗಿ ಹಾಫು ಸ್ಪ್ಲಿಟ್ ಮಾಡ್ಕೋಬೇಕಾಗತ್ತೆ. ಒಂದು ಹಾಫನ್ನು ಹಾಕಿ ಮಧ್ಯದಲ್ಲಿರೋದನ್ನು ಸೈಡಿಗೆ ತೊಗೋಬೇಕಾಗತ್ತೆ. ಈಗ ಇನ್ನೊಂದು ಹಾಫನ್ನು ನಾವು ಮೇಲೆ ಹಾಕಿದ್ರೆ ಈ ಥರ ಜಡೆ ಥರ ಡಿಸೈನ್ ಬರುತ್ತೆ. ಇದನ್ನು ಎಡಗೈಯಲ್ಲಿ ಗಟ್ಟಿಯಾಗಿ ಹಾಗೆ ಇಟ್ಕೊಂಡು ಈಗ ನಾನು ಒಂದು ನೀಡಲ್ಗೆ 2 ಎಳೆ ದಾರ, ಗೋಲ್ಡನ್ ಜರಿ ದಾರನ ಪೋಣಿಸ್ಕೊಂಡಿದ್ದೀನಿ. ಈಗ ಸೂಜಿನ ಜಡೆ ಡಿಸೈನ್ ಮಧ್ಯದಲ್ಲಿ ಪೋಣಿಸ್ಕೊಂಡು ಕುಚ್ಚಿನ ಸುತ್ತನೂ ಒಂದು 3 ಸರಿ ನಾಟನ್ನು ಹಾಕೋಬೇಕಾಗತ್ತೆ. ಸೊ ಆವಾಗ ಅದು ಸೆಕ್ಯೂರ್ ಆಗಿರುತ್ತೆ. ತುಂಬಾ ಈಸಿಯಾಗಿ ಹಾಕ್ಬೋದಾದಂಥ ಬ್ರೈಡಲ್ ಡಿಸೈನ್ ಇದು. ಈಗ ನೋಡಿ, 3 ನಾಟ್ ಹಾಕೊಂಡ್ಮೇಲೆ ಸೂಜಿಗೆ ನಾನು ಇನ್ನೊಂದು ಸ್ವಲ್ಪ ಬಿಗ್ ಸೈಜ್ ಬೀಡನ್ನು ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ. ಮತ್ತು ರಿವರ್ಸ್ ಸೈಡಿಂದ ಸೂಜಿನ ನಾವು ಪೋಣಿಸ್ಕೊಂಡು ಹೊರಗಡೆ ತೊಗೊಂಬರ್ಬೇಕಾಗತ್ತೆ. ಮತ್ತು ಈಗ ಬ್ಯಾಕ್ ಸೈಡಿಂದ ಸೂಜಿನ ಹಾಕಿ ಇದನ್ನು ಮತ್ತೆ ಬೀಡ್ ಒಳಗಡೆ ನಾನು ಪೋಣಿಸ್ಕೊತಾ ಇದ್ದೀನಿ. ಒಂದು ನಾಟ್ ಥರ ಆಗುತ್ತೆ, ಆವಾಗ ಬೀಡು ಬೀಳಲ್ಲ, ಗಟ್ಟಿಯಾಗಿ ಕುತ್ಕೊಂಡಿರುತ್ತೆ. ಈಗ ಜಡೆ ಮಧ್ಯದಲ್ಲಿ ಮತ್ತೆ ನೀಡಲ್ನ ಬ್ಯಾಕ್ ಸೈಡ್ಗೆ ಪೋಣಿಸ್ಕೊಂಡು ಕುಚ್ಚನ್ನು ಸ್ವಲ್ಪ ಮೇಲ್ಭಾಗಕ್ಕೆ ತಗೊಂಡು ನಾವು ಹಾಕ್ಕೊಂಡಿರೋ ನಾಟ್ ಒಳಗಡೆ ನೀಡಲ್ನ ಇನ್ಸರ್ಟ್ ಮಾಡಿ ಎಳ್ಕೊತೀನಿ. ಆವಾಗ ಗಂಟು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ, ತುಂಬ ಟೈಟಾಗಿರುತ್ತೆ, ಯಾವುದೇ ಕಾರಣಕ್ಕೂ ಬಿಚ್ಕೊಂಬರಲ್ಲ. ಈಗ ಲೆವೆಲ್ ನೋಡಿ ಅದನ್ನು ಟ್ರಿಮ್ ಮಾಡ್ಕೋತೀನಿ. ನೀವಿಲ್ಲಿ ಬೇಕಾದರೆ ವೇರಿಯೇಷನ್ಗೆ ಗೋಲ್ಡನ್ ಬೀಡ್ ಬದಲಾಗಿ ಇವನ್ ಸ್ಯಾರಿ ಕಲರ್ ಇರೋವಂಥ ಕ್ರಿಸ್ಟಲ್ ಬೀಡ್ಸ್ನು ಕೂಡ ಯೂಸ್ ಮಾಡ್ಬೋದು. ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹೈಲೈಟೆಡಾಗಿ ಕಾಣಿಸುತ್ತೆ. ಫೈನಲಿ ಡಿಸೈನ್ ಈ ಥರ ರೆಡಿ ಆಗುತ್ತೆ. ಮೈಸೂರು ಸಿಲ್ಕ್ ಸೀರೆಗೆ ಪರ್ಫೆಕ್ಟ್ ಆಗಿರೋವಂಥ ಡಿಸೈನ್ ಇದು. ತುಂಬ ಗ್ರ್ಯಾಂಡಾಗೂ ಇಲ್ಲ, ತುಂಬ ಸಿಂಪಲ್ಲಾಗೂ ಇಲ್ಲ, ತುಂಬ ಈಸಿಯಾಗಿ ಕಡಿಮೆ ಟೈಮ್ನಲ್ಲಿ ಹಾಕ್ಬೋದಾದಂಥ ಬಿಗ್ನರ್ಸ್ ಫ್ರೆಂಡ್ಲಿ ಡಿಸೈನ್ ಇದು. ನೀವು ಕೂಡ ಟ್ರೈ ಮಾಡಿ ಹೆಂಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಹೊಸ ಸ್ಯಾರಿ ಕುಚ್ಚು ಡಿಸೈನ್ನೊಂದಿಗೆ ನಿಮ್ಮನ್ನ ಆದಷ್ಟು ಬೇಗ ಮೀಟ್ ಮಾಡ್ತೀನಿ. Thanks for watching, keep watching.